ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತೇನಂದ್ರೆ ಹೋಳಿಗೆ ಮತ್ತು ಕರ್ಚಿಕಾಯಿ ಗಿಂತನೂ ಸೂಪರ್ ಆಗಿರುವಂಥ ರೆಸಿಪಿ ಹೇಳ್ಕೊಡ್ತೀನಿ, ಬರೀ ನೋಡ್ಕೊಂಬರೋಣ. ಇಲ್ಲೇ ನೋಡ್ರಿ, ನಾನು ಒಂದು ಅರ್ಧ ಕಪ್ಪು ಮೈದಾ ಹಿಟ್ಟು ತೊಗೊಂಡಿನಿ. ಆಮೇಲೆ ಒಂದು ಕಾಲು ಕಪ್ಪಷ್ಟು ಕೊಬ್ಬರಿ ಪೌಡ್ರ್ ತೊಗೊಂಡಿನಿ ನಾನು. ಒಂದು ಕಾಲು ಕಪ್ಪು ಸಕ್ಕರೆ ತೊಗೊಂಡಿನಿ. ಆಮೇಲೆ ಒಂದು ಸ್ವಲ್ಪ ರವೆ ತೊಗೊಂಡಿನಿ, ಒಂದು ಎರಡು ಮೂರು ಸ್ಪೂನು. ಎರಡು ಸ್ಪೂನು ನಾನು ಕಡಲೆ ಹಿಟ್ಟು. ಆಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ಗೋಡಂಬಿ ತೊಗೊಂಡಿನಿ. ಆಮೇಲೆ ಬಾದಾಮಿ ಒಂದು ಹದಿನೈದರಿಂದ ಇಪ್ಪತ್ತು ತೊಗೊಂಡಿನಿ ನೋಡಿರಿ. ಅದಕ್ಕೊಂದು ಎರಡು ಏಲಕ್ಕಿ ಹಾಕ್ಕೊಂಡೀನಿ ನಾನು. ಆಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ತುಪ್ಪ ಬೇಕಿದ್ದಕ್ಕೆ ತುಪ್ಪ ತೊಗೊಂಡಿನಿ. ಆಮೇಲೆ ನೋಡಿರಿ, ಇಲ್ಲೇ ಬಟರ್ ಅಂದ್ರೆ ಬೆಣ್ಣೆ ಇರ್ತೈತಲ್ಲ, ಅದನ್ನು ತೊಗೊಂಡಿನಿ, ಅದು ಬೇಕು. ಸ್ವಲ್ಪ ಕಲರ್ ಕಲರ್ ಇದನ್ನ ಏನಿಲ್ಲ, ಈಗ ಮಿಕ್ಸಿ ಹಾಕ್ಕೋಬೇಕಾಕೈತಿ ನಾವು ಇಲ್ಲಿ ನೋಡಿರಿ. ಈಗ ಗೋಡಂಬಿ, ಆಮೇಲೆ ಬಾದಾಮಿ, ಆಮೇಲೆ ಸ್ವಲ್ಪ ಸಕ್ಕರೆ ಇತ್ತಲ್ಲ, ಆ ಸಕ್ಕರೆ ತೊಗೊಂಡಿದ್ವಲ್ಲ, ಸಕ್ಕರೆ ಹಾಕ್ಕೊಂಬಿಡೋಣ. ಇದು ಹೆಂಗಂದ್ರೆ ಭಾಳ ಹೆಲ್ದಿಯಾಗಿರೋದು ಇದು ನೋಡಿರಿ. ಇಲ್ಲೆಲ್ಲ ನಾವೀಗ ಹೆಲ್ದಿ ಫುಡ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿವಲ್ಲ, ಹೆಲ್ದಿನ ಹಾಗಾದರೂ ತಿನ್ಬೋದು ಅದನ್ನ. ಅದರಿಂದನೇ ನಿಮ್ಗೆ ಒಂದು ಕರ್ಚಿಕಾಯಿ ಟೈಪ್ ಮಾಡಿ ತೋರಿಸ್ತೀನಿ ನಾನು. ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ, ಟೇಸ್ಟ್ ಆಗಿರ್ತೈತಿ ನೋಡಿರಿ. ಈ ಥರ ನಾವು ಮಿಕ್ಸಿ ಹಾಕ್ಕೊಂಬಂದ್ವಿ. ಮಿಕ್ಸಿ ಹಾಕಿದ್ರೆ ಅದಕ್ಕೆ ನೀರು ಏನು ಹಾಕೋಂಗಿಲ್ಲ, ಹಂಗೆ ಡ್ರೈ ಆಗಿ ಹಂಗೆ ಮಿಕ್ಸಿಗೆ ಹಾಕ್ಬಿಟ್ರೆ ಪೌಡ್ರ್ ಮಾಡ್ಕೊಂಡ್ರೆ ನೋಡಿರಿ, ಏನೂ ಹಾಕ್ಬಾರ್ದು, ಇಷ್ಟೇ ಅದು. ಭಾಳ ಟೇಸ್ಟಾಗಿ ಬರ್ತೈತಿ. ತುಪ್ಪ ಹಚ್ಕೊಂಡು ತಿಂದ್ರೆ ಅನ್ಕಿ ಸೂಪರಾಗಿರ್ತೈತಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ, ಭಾಳ ಚಲೋ ಇರ್ತೈತಿ ನೋಡಿರಿ. ರುಬ್ಬಿದ್ವಲ್ಲ, ರುಬ್ಬಿದಕ್ಕೆ ಈಗೇನಿಲ್ಲ ಕೊಬ್ಬರಿ ಪೌಡ್ರ್ ಹಾಕ್ಬೇಕು ನಾವು. ಕೊಬ್ಬರಿ ಪೌಡ್ರ್ ಹಾಕ್ಕೊಂಡೆ ನಾನು. ಕೊಬ್ಬರಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳಣ್ರಿ ನೋಡಿರಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದು ಏನಿಲ್ಲ ಹೇಳ್ತೇನೆ ನಿಮ್ಗೆ ಹೆಂಗೆ ಮಾಡೋದು ಅಂತೇಳಿ ನೋಡಿರಿ. ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡೆಲ್ಲ. ಈಗ ನಮ್ಗೆ ಹಿಟ್ಟು ನಾದ್ಕೋಬೇಕಲ್ಲ ನಾವು ಹಿಟ್ಟನ್ನು. ಈಗ ನೋಡಿರಿ, ಇದಕ್ಕೆ ಅದು ಒಂದು ಸೈಡ್ ಆಯ್ತು, ಈಗ ಇಟ್ಟು ಬಿಡೋಣ. ಇಟ್ವಿ. ಈಗ ಇದಕ್ಕೇನಿಲ್ಲ, ಮೈದಾ ಹಿಟ್ಟು, ಅದಕ್ಕೊಂದು ಸ್ವಲ್ಪ ಕಡ್ಲೆ ಹಿಟ್ಟು, ಆಮೇಲೆ ರವೆ ತೊಗೊಂಡಿದ್ವಲ್ಲ ರವೆ, ಸ್ವಲ್ಪ ಕಲರ್ ತ ಕಲರ್ ಹಾಕಣ್ರಿ. ಕಲರ್ ಅಂದ್ರೆ ಚೆನ್ನಾಗಿ ಬರ್ಬೇಕಂತ. ಒಂದು ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಉಪ್ಪು, ಭಾಳ ಅಲ್ಲ, ಒಂದು ಸ್ವಲ್ಪ ಉಪ್ಪು ನೇಮದ ಹಾಕ್ಬೇಕು. ಹಾಕೊಂಡ್ಬಿಟ್ಟು ಏನಿಲ್ಲ, ಇದಕ್ಕೆ ಬೆಣ್ಣೆ ಬೆಣ್ಣೆ ಅಂದ್ರೆ ಬೆಣ್ಣೆ ತೊಗೊಂಡಿದ್ದಲ್ಲ, ಬೆಣ್ಣೆ ಹಾಕ್ಬಿಡೋರಿ ನೋಡಿರಿ. ಬೆಣ್ಣೆ ಹಾಕಿ ಹಾಕೊಂಡ್ಬಿಟ್ರೆ ಬೆಣ್ಣೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಬೇಕಾಕೈತೆ ಅದನ್ನ ನಾವು ನೋಡಿರಿ. ಈಗ ಬೆಣ್ಣೆ ಮತ್ತು ಹಾಕೊಂಡ್ಮೇಲೆ ಮಿಕ್ಸ್ ಮಾಡ್ಬೇಕಾಕೈತಿ. ಮಿಕ್ಸ್ ಅದು ಫುಲ್ ಆಗಲ್ಲ, ಯಾಕಂದ್ರೆ ಗಟ್ಟಿ ಇರ್ತೈತಲ್ಲ. ಅದಕ್ಕೆ ಏನಿಲ್ಲ, ಸ್ವಲ್ಪ ತಣ್ಣೀರು ಹಾಕೋಣ ಬದಲಿ ಬಿಸಿನೀರು ಹಾಕೋರಿ. ಬಿಸಿನೀರು ಹಾಕೋದ್ರಿಂದ ಅದು ಬೆಣ್ಣೆ ಗಟ್ಟಿಯಾಗಿರ್ತೈತಲ್ಲ, ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ, ಅದು ಕರಗ್ತೈತಿ. ಮತ್ತು ಹಿಟ್ಟಿಗೆ ಬಿಸಿನೀರು ಹಾಕೋದ್ರಿಂದ ಒಳ್ಳೇದು, ಅದು ಚೆನ್ನಾಗಿ ಮಿಕ್ಸ್ ಆಗ್ತೈತಿ ಅಂತ ನೋಡಿರಿ. ಅದ್ರ ಮೇಲೆ ಹಾಕ್ಕೊಂಡು ಫುಲ್ ಮಿಕ್ಸ್ ಮಾಡ್ಕೊಳಣ್ರಿ ನೋಡಿರಿ. ಇವಾಗ ಮಿಕ್ಸ್ ಮಾಡ್ಕೊಂಡು ತೋರಿಸ್ತಾನೆ ನಿಮ್ಗೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗೈತೆ ಅಂಥೇಳಿ. ಈ ಥರ ಆದಮೇಲೆ ಈಗ ಲಾಟಿಸ್ಕೋಬೇಕು. ಸೇಮ್ ಮಾಮೂಲಿ ನೀವು ಮನ್ಯಾಗ ಹೋಳ್ಗೆ ಹೆಂಗೆ ತುಂಬ್ತೀರಲ್ಲ ಕರ್ಚಿಕಾಯಿ ಅಷ್ಟೇ ಸಿಂಪಲ್ ಐತಿ ಬಟ್ ನಾನೇ ನಿಮ್ಗೆ ರೆಸಿಪಿ ತೋರ್ಸೋಣಂದೆ, ಸ್ವಲ್ಪ ನನಗಿದು ತುಂಬಿ ಲಟ್ಸೋದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಮತ್ತು ನೀವೆಲ್ಲ ಆದ್ರೆ ಚೆನ್ನಾಗಿ ಮಾಡ್ತೀರಿ, ಯಾಕಂದ್ರೆ ಅಕ್ಕ ಅಕ್ಕಗಳು ತಾಯಂದಿರಿಗೆಲ್ಲ ಚೆನ್ನಾಗಿ ಗೊತ್ತಿರ್ತೈತಲ್ಲ ಲಾಟಿಸಿ. ನನಗೊಂದು ಸ್ವಲ್ಪ ಇದು ಲಾಟ್ಸೋದು ಹೆಚ್ಚು ಕಡಿಮೆ ಆಯ್ತು, ಬಟ್ ಆದರೂ ಪ್ರಯತ್ನ ಮಾಡಿ ಮಾಡೇನಿ ನೋಡಿರಿ. ಈ ಥರ ಒಳಗೆ ತುಂಬಿ ಏನಿಲ್ಲ ದುಂಡಗೆ ಮಾಡಿಬಿಟ್ಟು ನೀವು ಹೆಂಗೆ ಬೇಕು ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಲಾಟಿಸ್ಕೋರಿ ಅಂತಂದ್ರೆ ಎಲ್ಲ. ನಾನಿಲ್ಲಿ ಲೈಟಾಗಿ ಹಪ್ಪಳದ ಥರ ಸೈಜ್ ಮಾಡ್ಕೊಂಡಿದ್ದೆ ನೋಡಿರಿ. ಇಷ್ಟ ಅದು ಸಿಂಪಲ್ ಐತಿ ಭಾಳ. ಸಕ್ರೆ ನೀವು ನೋಡ್ಕೊರಿ, ಹೆಚ್ಚು ಕಮ್ಮಿ ನಿಮ್ಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಜಾಸ್ತಿ ಹಾಕೋರಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋರಿ, ಏನು ತೊಂದರೆ ಇಲ್ಲ. ಇಷ್ಟ ಇಷ್ಟ ಹಾಕ್ಬೇಕಂತೇನಿಲ್ಲ. ಇಷ್ಟೆಲ್ಲ ಆದಮೇಲೆ ಸಿಂಪಲ್ ನೀ ಎಣ್ಣೆ ಕಾದ್ಮೇಲೆ ಫ್ರೈ ಮಾಡಿಬಿಡಣ್ರಿ. ಫ್ರೈ ಮಾಡೋದು ಏನೋ ಭಾಳ ಈಜಿ ಐತೆ. ನಾನು ಸುಮಾರು ಒಂದು ಹತ್ತು ಹದಿನೈದು ಮಾಡಿದೆ, ಚೆನ್ನಾಗಿ ಬಂದಿತ್ತು, ಟೇಸ್ಟಾಗಿ ಬಂದಿತ್ತು, ಭಾಳ ಚೆನ್ನಾಗಿತ್ತು. ಹೋಳ್ಗೆ ಮತ್ತು ಕರ್ಚಿಕಾಯಿ ಗಿಂತನೂ ಭಾಳ ಚೆನ್ನಾಗಿ ಟೇಸ್ಟ್ ಇತ್ತು. ಅದಕ್ಕೆ ನಿಮ್ಮೆಲ್ಲರಿಗೆ ತೋರ್ಸೋಣ ಈ ರೆಸಿಪಿ ಅಂಥೇಳಿ ತೋರಿಸಿದೆ, ತೋರಿಸ್ತಾ ಇದ್ದೇನೆ. ಮತ್ತು ಏನಂದ್ರೆ ನನ್ನ ಚಾನಲ್ ಐದುನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯ್ತು. ಇನ್ನೂ ಒಂದು ಸ್ವಲ್ಪ ಒಳ್ಳೊಳ್ಳೆ ಕ್ವಾಲಿಟಿ ವಿಡಿಯೋ ಕೊಡ್ಬೇಕಂತ ಪ್ಲ್ಯಾನ್ ಮಾಡೇನಿ ನಿಮಗೋಸ್ಕರ. ಯಾಕಂದ್ರೆ ಒಬ್ಬ ಮನ್ಷ್ಯಾಗ ಒಂದು ಐದುನೂರು ಫಾಲೋವರ್ಸ ಅಂದ್ರೆ ಅದು ಒಂದು ದೊಡ್ಡದು. ಯಾಕಂದ್ರೆ ನೀವು ಅಷ್ಟು ಪ್ರೀತಿ ವಿಶ್ವಾಸ ಕೊಟ್ಟು ನಮ್ಗೆ ಐದುನೂರು ಜನ ನಮ್ಗೆ ಫಾಲೋವರ್ಸ್ ಇಷ್ಟಪಟ್ಟು ಫಾಲೋ ಮಾಡ್ಕೊಂಡಿರಲ್ಲ, ಅದು ಒಂದು ಎಷ್ಟು ನಿಮ್ಗೆ thanks ಹೇಳಿದರು, ಕೃತಜ್ಞತೆ ಹೇಳಿದರು ಕಡಿಮೆನೇ. ಬಟ್ ನಾನು ಕೆಲ್ಸದ ಮೇಲೆ ಇರ್ತೀನಿ, ಫ್ರೀ ಇರಲ್ಲ, ಬಟ್ ಆದರೂ ಮಾಡ್ತೀನಿ. ಅಡುಗೆ ಮಾಡ್ತಾನೆ ಇರ್ತೇನಲ್ಲ, ಅಡುಗೆ ಮಾಡೋದಂದ್ರೆ ಇಷ್ಟ, ಅದನ್ನು ನಿಮ್ಗೆ ತೋರಿಸ್ಬೇಕಂತ ಭಾಳ ನನಗೆ ಆಸೆ. ಅದಕ್ಕೋಸ್ಕರ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ. ಇಷ್ಟ ಒಂದು ಸತಿ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರ್ತೈತಿ. ನಂದು ಎಣ್ಣೆ ಯಾಕೆ ಕಪ್ಪ ಆತಂದ್ರೆ ಒಂದು ಎರಡು ಮೂರು ಒಡೆದು ಬಿಡ್ತು ನಂದು. ನಾನು ಸ್ವಲ್ಪ ಅರ್ಜೆಂಟ್ ಮಾಡಿದೆ, ಅದೆಲ್ಲ ಬಿಚ್ಚಿ ಬಿಡ್ತಲ್ಲ, ಅದಕ್ಕೆ ಆ ಥರ ಆಗೈತೆ ಅದು. ನೀವೆಲ್ಲ ಮನೇಲಿ ಮಾಡಿದ್ರೆ ಚೆನ್ನಾಗಿ ಮಾಡ್ತೀರಿ ಅಂಥೇಳಿ ಅಂದ್ಕೊಂಡಿನಿ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂಥೇಳಿ. ಇವತ್ತಿಂದ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಇದನ್ನು ತುಪ್ಪದ ಜೊತೆ ತಿಂದೆ ನಾನು, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಸಖತ್ತಾಗಿತ್ತು. ಮತ್ತು ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ನಂಗೆ, ನಿಮ್ಮ ಪ್ರೀತಿನ ಹಿಂಗೆ ತೋರಿಸ್ತಾಯಿರಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತೇನೆ ಫ್ರೆಂಡ್ಸ್. ಅಲ್ಲಿ ತನಕ bye bye, love you, take care all my YouTube friends.